ನಗರಾಭಿವೃದ್ಧಿ ಇಲಾಖೆ ಪೌರಾಡಳಿತ ನಿರ್ದೇಶನಾಲಯ ಇಲಕಲ್ ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ 1 ಕೆಎಚ್ಡಿಸಿ ಕಾಲೋನಿ ನಿವಾಸಿಗಳಿಗೆ ಈ ಆಸ್ತಿ ಉತಾರ ಕಡ್ಡಾಯವಾಗಿ ಪಡೆಯುವಂತೆ ಹಾಗೂ ಈ ಆಸ್ತಿ ಉತಾರವನ್ನು ಮನೆ ಬಾಗಿಲಿಗೆ ಮುಟ್ಟಿಸುವಂತೆ ಮಾಡಲಾಗುವುದು ಎಂದು ಇಲಕಲ್ ನಗರಸಭೆ ಆರ್ಒ ಪರಶುರಾಮ್ ನಾರಾಯಣಿ ಅವರು ಮಾತನಾಡಿ ಕೆಎಚ್ಡಿಸಿ ಕಾಲೋನಿ ನಿವಾಸಿಗಳಿಗೆ ಈ ಆಸ್ತಿ ಉತಾರದ ಬಗ್ಗೆ ಮಾಹಿತಿ ತಿಳಿಸಿದರು. ನಂತರ ಈ ಆಸ್ತಿ ಉತಾರವನ್ನು ಕಡ್ಡಾಯವಾಗಿ ಮಾಡಿಸಿ ಎಂದು ನಗರಸಭೆ ಅಧ್ಯಕ್ಷರು ಸುಧಾರಾಣಿ ಸಂಗಮ್ ಅವರು ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕಂದಾಯ ನಿರೀಕ್ಷಕರು ಶ್ರೀಮತಿ ಪುಷ್ಪ, ಸುರೇಶ್ ಚವ್ಹಾಣ್, ಮಂಜು ಗುಡಿಮನಿ ಹಾಗೂ ಕೆಎಚ್ಡಿಸಿ ಕಾಲೋನಿ ನಿವಾಸಿಗಳು ಉಪಸ್ಥಿತರಿದ್ದರು.
ಮತ್ತು ಹಿರಿಯರಿಗೆ ನಮ್ಮ ನಗರಸಭೆ ಕಚೇರಿ ಕಾರ್ಯಾಲಯದಿಂದ ಎಲ್ಲರಿಗೂ ಸ್ವಾಗತ ಕೋರುತ್ತಾ, ಈ ಮಾನ್ಯ ಕೇಂದ್ರ ಸರ್ಕಾರದಿಂದ ಮಾಡಿದಂತ ಈ ಆಸ್ತಿ ಕಡ್ಡಾಯವಾಗಿ ಯಾಕೆ ಮಾಡಿದಾರೆ ಅಂದ್ರೆ, ನಾವು ಒಂದು ಸರಿ ಉತ್ತಾರ ಯಾವುದೋ ಬ್ಯಾಂಕಿಗೆ ಇನ್ನೊಂದಕ್ಕೂ ಮತ್ತೊಂದಕ್ಕೂ ಉತ್ತಾರ ಬೇಕಂತ ಬಂದಿರ್ತಾರೆ. ಅದು ನಿಮಗೆ ಅವಶ್ಯಕತೆ ಇದ್ದಾಗ, ಯಾವಾಗೋ ಅವಶ್ಯಕತೆ ಇದ್ದಾಗ ಮಾತ್ರ ಬಂದು ನಗರಸಭೆಗೆ ಅಲಿತಾ ಇರ್ತೀರಿ. ಅಲ್ಲಿ ಏನಾಗ್ತದ, ಈ ಕೆಲಸ ಒತ್ತಡದಿಂದ ನಮ್ಮ ಕ್ಲರ್ಕ್ ಒಬ್ರು ಸಿಗ್ತಾರೆ, ಸಿಗಂಗಿಲ್ಲ. ತಿಂಗಳು 2 ತಿಂಗಳು ಗುದ್ದಾಡಿ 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 ಮಾಡ್ಕೊಂಡು ನಗರಸಭೆ ಯಾವುದೇ ರೀತಿ ಕಾರ್ಯನ ಮಾಡೋದಿಲ್ಲ, ಕೆಲಸ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ನೀವು ಕೆಲವೊಬ್ಬರು ದೂರು ಸಲ್ಲಿಸಿರಿ, ಬಟ್ ಅವು ನಮ್ಮ ಕಡೆ ಬಂದು ಬರ್ತಾವ. ಹೀಗಾಗಿ ಈಗ ನಾವು ನಿಮ್ಮ ಬಾಗಿಲು ಮನೆ ಬಾಗಿಲಿಗೆ ಬಂದೀವಿ. ಯಾವುದೇ ಇರಲಿ, ಬೇಕಾದ್ರೆ 3 ದಿವಸದೊಳಗೆ ನಿಮ್ಗೆ ಈ ಆಸ್ತಿ ಉತ್ತಾರ ಕಡ್ಡಾಯವಾಗಿ ಮಾಡ್ಕೊಟ್ಬಿಡ್ತೀವಿ. ಅಲಿಬೇಡ್ರಿ, ಅಡ್ಡಾಡಬೇಡ್ರಿ. ಇದ್ರಾಗ ನಿಮ್ಮ ಫೋನ್ ನಂಬರ್ ಅದಾವು, ನಿಮ್ಮ ವಾರ್ಡಿನ ಕ್ಲರ್ಕ್ ಯಾರು, ಅವ್ರ ಫೋನ್ ನಂಬರ್ ಏನೈತಿ, ಅವ್ರು ಕಾಂಟ್ಯಾಕ್ಟ್ ಮಾಡ್ಕೋರಿ. ಸಂಬಂಧಪಟ್ಟ ದಾಖಲೆ ತಂದು ಕೊಟ್ಟಿರ್ಬೋದು. ಕೇವಲ ಮೂರೇ ಮೂರು ದಿವಸದೊಳಗೆ ಕಂಪ್ಯೂಟರ್ ಮಾಡಿ ನೀವು ಬರಕ್ಕಾಗಿಲ್ಲ ಅಂದ್ರೆ ನಿಮ್ಮ ಮನೆ ಬಾಗಿಲಿಗೆ ನಾವು ಕಂಪ್ಯೂಟರ್ ತಂದು ಕೊಡ್ತೀವಿ. ಯಾರಿಗೆ ಈ ವಾರ್ಡ್ನಾಗ ಯಾರಿಗಾಗಿಲ್ಲ, ನೀವು ಕಂಪ್ಯೂಟರ್ ಮಾಡ್ಕೊಂಡವರು ಮತ್ತು ಮಾಡ್ಕೊಂಡವ್ರಿಗೆ ಸ್ವಲ್ಪ ಸಜೆಷನ್ ಕೊಟ್ಟು ಅವ್ರಿಗೆ ಈ ರೀತಿ ಮಾಡ್ಕೋರಿ, ಕಡ್ಡಾಯವಾಗೈತಿ ಅಂತ ತಿಳಿಸಿ ಹೇಳ್ಬೇಕು ಒಂದು. ಯಾಕಂದ್ರೆ ಈ ಕಂಪ್ಯೂಟರ್ ಮಾಡ್ಕೊಂಡು 10/8/2025 ಮುಂದಿನ ತಿಂಗಳೇ ಲಾಸ್ಟ್. ಸರ್ಕಾರದವರು ಮುಂದುವರಿಸ್ಬೋದು, ಇಲ್ಲಿಗೆ ಕೊನೆಗಾಣಿಸ್ಬೋದು. ಒಂದ್ ವೇಳೆ ಸರ್ಕಾರ ಇಲ್ಲೇ ಕೊನೆಗಾಣಿಸಿದ್ರಪ್ಪ ಅಂದ್ರೆ ಮುಂದಿನ ದಿನಮಾನದಾಗ ಯಾವುದೇ ರೀತಿ ಸರ್ಕಾರ ಸವಲತ್ತುಗಳು ಸಾಧ್ಯನೇ ಇಲ್ಲ ಸಿಗಲ್ಲ. ಹೀಗಾಗಿ ಯಾರು ಮಾಡ್ಕೊಂಡಿಲ್ಲ, ಕಡ್ಡಾಯವಾಗಿ ಈ ಕಂಪ್ಯೂಟರ್ ಮಾಡ್ಕೊಳ್ಳಿ. ದಾಖಲಾತಿಗಳು ಇತ್ತು ಯಾವುದೇ ಅಂತಂದು ಕೇಳೋದಕ್ಕೆ ನಮ್ಮ ಕ್ಲರ್ಕ್ ಯಾರಾದ್ರೂ ನಿಮ್ಗೆ ಸಹಕಾರ ಕೊಡಿಲ್ಲ ಅಂದ್ರೆ ನನ್ನ ನಂಬರ್ ಇದೆ, ಕಂದಾಯ ಅಧಿಕಾರಿ ಅಂತ ಹೇಳಿ ಫೋನ್ ನಂಬರ್ ಇದೆ. ಮನೆಗೆ ಕೂತಾಗ ಫೋನ್ ಮಾಡಿ, ನಾನೇ ನಿಮ್ಮ ಮನೆಗೆ ನಮ್ಮ ಕ್ಲರ್ಕ್ ಕಳಿಸ್ಕೊಡ್ತೀನಿ.
ನಗರಾಭಿವೃದ್ಧಿ ಇಲಾಖೆ ಪೌರಾಡಳಿತ ನಿರ್ದೇಶನಾಲಯ ನಗರಸಭೆ ಇಳಕಲ್ ವತಿಯಿಂದ ಪ್ರತಿಯೊಬ್ಬರು ತಮ್ಮ ಆಸ್ತಿಗಳಿಗೆ ಕಂಪ್ಯೂಟರ್ ಉತ್ತಾರವನ್ನು ಪಡೆದುಕೊಳ್ಳಬೇಕಂತ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಈಗ ಬದಲಾದ ಟೆಕ್ನಾಲಜಿಯಿಂದ ಪ್ರತಿಯೊಬ್ಬರು ಆ ರೀತಿ ಒಂದು ಉತ್ತಾರವನ್ನು ತೆಗೆದುಕೊಳ್ಳೋದ್ರಿಂದ ಯಾವುದೇ ಒಂದು ಆಸ್ತಿಗೆ ಒಂದು ಏನು ಅನಾನುಕೂಲ ಆಗ್ಲಾರ್ದ ರೀತಿ ನೋಡ್ಕೋಬಹುದು. ಕಂಪ್ಯೂಟರ್ ಉತ್ತಾರ ಇತ್ತಂದ್ರ ಬಹಳಷ್ಟು ಎಲ್ಲಾ ಯಾವುದೇ ಒಂದು ನಿಮ್ದು ಲೋನ್ ತಗೊಳ್ಳೋದಾಯ್ತು, ಯಾವುದೇ ಒಂದು ಕೆಲಸಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಪ್ರತಿಯೊಬ್ಬರು ಈ ವಂಚನೆಯಿಂದ ಯಾರು ಇದನ್ನ ಆಗ್ಬೇಡ್ರಿ, ಎಲ್ಲಾರು ಕಂಪ್ಯೂಟರ್ ಉತ್ತಾರ ಮಾಡ್ಕೋರಿ. ಯಾವುದೇ ಒಂದು ಹೆಚ್ಚಿನ ಮಾಹಿತಿಗೆ ನಿಮ್ಗೆ ಏನಾರ ಬೇಕಾಗಿತ್ತಂದ್ರ ನಮ್ಮ ಪರಶು ನಾರಾಯಣ್ ಸರ್ ದಾರ ನಮ್ದೆಲ್ಲಾ ಸಿಬ್ಬಂದಿ ಜೊತೆ ನೀವು ಅವ್ರ ಫೋನ್ ನಂಬರ್ ತಗೊಂಡು ಕಾಂಟ್ಯಾಕ್ಟ್ ಮಾಡ್ಕೊಂಡು ನಿಮ್ಗೆ ಯಾವುದೇ ರೀತಿ ಒಂದು ಏನ್ ಇನ್ಫಾರ್ಮೇಶನ್ ಬೇಕಾಗಿದ್ರು ಅವ್ರಿಗೆ ಹೇಳ್ರಿ. ಇಲ್ಲಿಕಂದ್ರೆ ನನ್ನ ಫೋನ್ ನಂಬರ್ ಐತಿ, ನನಗಾರ ಫೋನ್ ಹಚ್ಚಿರಿ. ನೀವು ಯಾವಾಗ ಬಂದ್ರು ನಾವು ನಿಮ್ಗೆ ಕೆಲಸ ಮಾಡ್ಕೊಡ್ತೀವಿ.